Malnad ರೆಸಿಪಿಗೆ ಸ್ವಾಗತ. ಇವತ್ತು ನಾವು ರುಚಿಯಾದಂತಹ ಮಸಾಲ ಟೀಯನ್ನು ಮನೇಲೇ ಹೇಗೆ ಮಾಡೋದಂತ ನೋಡೋಣ. ಮಸಾಲ ಟೀ ಜೊತೆಗೆ ಆ ಟೀಗೆ ಬಳಸುವಂಥ ಮಸಾಲ ಪುಡಿಯನ್ನು ಕೂಡ ಮನೇಲೇ ಮಾಡ್ಕೊಳ್ಬಹುದು. ಅದು ಹೇಗೆ ಮಾಡೋದು, ಹಾಗೆ ಏನೇನು ತೊಗೊಂಡಿದ್ದೀವಿ ಅಂತ ನೋಡೋಣ. ತುಂಬ ಚೆನ್ನಾಗಿರತ್ತೆ. ನೀವು ಅಂಗಡಿಯಲ್ಲಿ ಬಳಸುವ ಮಸಾಲ ಪುಡಿನ ಈ ರೀತಿ ಮನೇಲೇ ಮಾಡಿಬಿಟ್ಟು ಒಂದ್ಸರಿ ಟ್ರೈ ಮಾಡಿ, ರುಚಿಯಾಗಿರತ್ತೆ. ನೀವು ಅಂಗಡಿಯಲ್ಲಿ ಮಸಾಲ ಪುಡಿಯನ್ನು ತರೋದೇ ಬಿಡ್ತೀರ ಖಂಡಿತವಾಗೂ. ಸೊ ಇದನ್ನು ಮಾಡಲಿಕ್ಕೆ ಒಂದು ಪ್ಯಾನಿಗೆ ಅರ್ಧ ಕಪ್ ಆಗುವಷ್ಟು ಚಕ್ಕೆ, ಹಾಗೆ ಕಾಲು ಕಪ್ ಆಗುವಷ್ಟು ಲವಂಗವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಚಕ್ಕೆ ಅರ್ಧ ಭಾಗ ಲವಂಗ, ಹಾಗೆ ಕಾಲು ಕಪ್ ಆಗುವಷ್ಟು ಏಲಕ್ಕಿಯನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಕಾಲು ಕಪ್ ಆಗುವಷ್ಟು ಸೋಂಪು ಕಾಳನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ಒಂದು ಕಾಲು ಕಪ್ ಆಗುವಷ್ಟು ಕಾಳು ಮೆಣಸನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಬಿಳಿದಿತ್ತಂದರೆ ಅದನ್ನಾದರೂ ಹಾಕ್ಕೊಳ್ಬಹುದು. ತದನಂತರ ಒಂದು ಕಾಲು ಕಪ್ ಆಗುವಷ್ಟು ಒಣ ಶುಂಠಿಯನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇದು ನಾನೇ ಮಾಡ್ಕೊಂಡಿರುವಂಥ ಒಣ ಶುಂಠಿ, ಆಚೆಯಿಂದ ತಂದರೆ ಚಿಕ್ಕದಾಗಿ ಕುಟ್ಕೊಳ್ಳಿ. ಹಾಗೆ ಒಂದು ಮೂರು ಜಾಪತ್ರೆಯನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಹತ್ತರಿಂದ ಹದಿನೈದು ಗ್ರಾಮ್ ಆಗುವಷ್ಟು, ಒಂದು ಸಣ್ಣ ಮೂರು ತುಂಡಾಗುವಷ್ಟು ಜಾಯಿಕಾಯನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಒಳ್ಳೆ ಫ್ಲೇವರ್ ಕೊಡುತ್ತೆ. ಹಾಗಂತ ಹೇಳಿ ಜಾಸ್ತಿ ಹಾಕ್ಕೊಳ್ಬಾರ್ದು ಜಾಯಿಕಾಯನ್ನು, ಸ್ವಲ್ಪ ಸಾಕಾಗುತ್ತೆ. ಸ್ವಲ್ಪ ಹಾಕಿದ್ರೂ ಒಳ್ಳೆ ಫ್ಲೇವರ್ ಇರುತ್ತೆ ಅದು. ಸೊ ಇದಿಷ್ಟು ಪದಾರ್ಥ ಹಾಕಿ ಚೆನ್ನಾಗಿ ಒಂದು ಎಂಟರಿಂದ ಹತ್ತು ನಿಮಿಷ ಹುರ್ಕೊಳ್ಬೇಕು. ಇದ್ರ ಜೊತೆಗೆ ನಿಮ್ಮ ಮನೆಗಳಲ್ಲಿ ತುಳಸಿ ಹೂವಿತ್ತು ಅಂದರೆ ಅದನ್ನು ಕೂಡ ಒಣಗಿರೋದು, ಸೊ ಅದನ್ನು ಕೂಡ ಹಾಕ್ಕೊಳ್ಬಹುದು. ಹಾಗೆ ರೋಸ್ ಪೆಟಲ್ಸ್ ಕೂಡ ಹಾಕ್ಕೊಳ್ಬಹುದು. ಇದ್ರ ಜೊತೆಗೆ ನೀವು ಬೇಕಂದರೆ ಒಂದು ಎರಡರಿಂದ ಮೂರು ಪಲಾವ್ ಎಲೆಯಲ್ಲಿ ಕೂಡ ಹಾಕ್ಕೊಳ್ಬೋದು, ಅದು ಕೂಡ ಫ್ಲೇವರ್ ಚೆನ್ನಾಗಿರುತ್ತೆ. ಸೊ ನಾನು ಇಷ್ಟರಲ್ಲೇ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಹುರ್ಕೊಳ್ಳಿ ಸಣ್ಣ ಉರಿಲೇನೆ. ಈ ರೀತಿ ಹುರಿದ್ಬಿಟ್ಟಾದರೂ ಮಾಡ್ಬೋದು, ಅಥವಾ ಈಗ ಬಿಸಿಲು ಚೆನ್ನಾಗಿದೆ ಅಲ್ಲ, ಆಚೆ ಕಡೆ ಬಿಸಿಲಲ್ಲಿ ಇಟ್ಟು ಗರಿ ಗರಿ ಆದ್ಮೇಲೆ ಕೂಡ ನೀವು ಮಿಕ್ಸರ್ ಜಾರಲ್ಲಿ ಹಾಕ್ಕೊಳ್ಬೋದು. ಯಾವುದು ಸೀದ್ ಹೋಗ್ಬಾರ್ದು. ಇಲ್ಲಿ ಬಳಸಿರುವಂಥ ಸೋಂಪಾಗಿರ್ಬೋದು, ಚಕ್ಕೆ, ಲವಂಗ ಯಾವುದು ಸೀದಿಸ್ಕೊಳ್ಬೇಡಿ, ಆವಾಗ ರುಚಿ ಕೆಟ್ಟೋಗ್ಬಿಡತ್ತೆ. ಸ್ವಲ್ಪ ಹುರ್ಕೊಂಡ್ರೆ ಸಾಕು, ಬೆಚ್ಚ ಬೆಚ್ಚಗಾದರೆ ಸಾಕು. ಸ್ವಲ್ಪ ಇವಾಗ ಹುರಿದು ತಣ್ಣಗಾದ ಮೇಲೆ ಒಂದು ಚಿಕ್ಕ ಮಿಕ್ಸರ್ ಜಾರಿಗೆ ಸೇರಿಸ್ಕೊಳ್ಳೋಣ. ನೀವು ಜಾಸ್ತಿ ಜಾಸ್ತಿ ಪೌಡರ್ ಮಾಡಿಸ್ಕೊಳ್ಳೋರಾದರೆ ನೀವು ಮಿಲ್ಲಲ್ಲಾದ್ರೂ ಹೋಗ್ಬಿಟ್ಟು ಪೌಡರ್ ಮಾಡಿಸ್ಕೊಳ್ಬೋದು. ಇದನ್ನ ಇವಾಗ ಎಷ್ಟು ಸ್ಮೂತ್ ಆಗುತ್ತೋ ಅಷ್ಟು ಸ್ಮೂತಾಗಿ ಪೌಡರ್ ಮಾಡ್ಕೊಳ್ಳಿ. ನೀಟಾಗಿ ಪುಡಿ ಆಗತ್ತೆ, ಯಾಕಂದ್ರೆ ನಾವು ಹುರಿದಿರ್ತೀವಲ್ಲ, ಗರಿ ಗರಿ ಇರತ್ತಲ್ಲ, ಸೊ ಸ್ಮೂತಾಗಿ ಪೌಡರ್ ಆಗುತ್ತೆ. ಇವಾಗ ನಾವು ಟೀಗೆ ಬಳಸುವಂತಹ ಮಸಾಲ ಪುಡಿ ರೆಡಿ ಆಯಿತು. ಇದನ್ನು ಒಂದು ಏರ್ ಟೈಟ್ ಬಾಕ್ಸಲ್ಲಿ ಹಾಕಿ ಎತ್ತಿಟ್ಕೊಂಡ್ರೆ ಒಂದು ಆರಿಂದ ಒಂದು ವರ್ಷದ ತನಕ ಕೆಡೋದಿಲ್ಲ. ಯಾಕಂದರೆ ಇಲ್ಲೆಲ್ಲ ನಾವು ಡ್ರೈ ಪದಾರ್ಥವನ್ನೇ ಬಳಸಿರೋದಲ್ವ, ಸೊ ಅದಕ್ಕೋಸ್ಕರ ಸಾಧ್ಯವಾದಷ್ಟು ಸ್ವಲ್ಪನೇ ಮಾಡ್ಕೊಳ್ಳಿ, ಒಂದು ತಿಂಗಳಿಗಾಗುವಷ್ಟು, ಎರಡು ತಿಂಗಳಿಗಾಗುವಷ್ಟು, ಅವಾಗ ಫ್ಲೇವರ್ ಚೆನ್ನಾಗಿರತ್ತೆ. ಸೊ ಇದನ್ನು ಪಕ್ಕದಲ್ಲಿ ಇಟ್ಕೊಳ್ಳಿ. ಇವಾಗ ಮಸಾಲ ಟೀ ಮಾಡೋದು ಹೇಗೆ ಅಂತ ನೋಡೋಣ. ಒಂದು ಸಾಸ್ ಪ್ಯಾನಿಗೆ ಕಾಲು ಕಪ್ ಆಗುವಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಕಪ್ ಆಗುವಷ್ಟು ಇಲ್ಲಿ ನಾನು ಆರೆಂಜ್ ಪ್ಯಾಕೆಟ್ ಹಾಲನ್ನು ಯೂಸ್ ಮಾಡಿದ್ದೀನಿ. ಸೊ ಇಲ್ಲಿ ಅದಕ್ಕೋಸ್ಕರ ಒಂದು ಕಪ್ ಹಾಲಿಗೆ ಕಾಲು ಕಪ್ ಆಗುವಷ್ಟು ನೀರನ್ನು ಬಳಸಿದ್ದೀನಿ. ಅದೊಂದು ಸ್ವಲ್ಪ ಗಟ್ಟಿ ಇರುತ್ತೆ ಅದಕ್ಕೋಸ್ಕರ. ತದನಂತರ ಇಲ್ಲಿ ಒನ್ ಟೀ ಸ್ಪೂನ್ ಆಗುವಷ್ಟು ಟೀ ಪುಡಿಯನ್ನು ಬಳಸ್ತಾ ಇದ್ದೀನಿ. ನೀವು ಯಾವುದೇ ಬ್ರ್ಯಾಂಡ್ ಟೀ ಪುಡಿನಾದ್ರು ತೊಗೊಳ್ಳಿ, ಅಂದರೆ ಒಳ್ಳೆ ಬ್ರ್ಯಾಂಡ್ ಇದ್ದು ತೊಗೊಳ್ಳಿ, ಚೆನ್ನಾಗಿರುತ್ತೆ ಅವಾಗ. ತದನಂತರ ನಾವು ಮೊದಲೇ ಮಾಡಿಟ್ಕೊಂಡಿರುವಂತಹ ಮಸಾಲ ಪುಡಿ ಇದೆಯಲ್ಲ, ಅದನ್ನು ಅರ್ಧ ಟೀ ಸ್ಪೂನ್ ತೊಗೊಂಡಿದ್ದೀನಿ. ನೀವು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೋದು ನಿಮ್ಮ ರುಚಿಗೆ ತಕ್ಕ ಹಾಗೆ. ಹಾಗೆ ಇಲ್ಲಿ ಒನ್ ಟೀ ಸ್ಪೂನ್ ಆಗುವಷ್ಟು ಸಕ್ಕರೆಯನ್ನು ತೊಗೊಂಡಿದ್ದೀನಿ. ಸಕ್ಕರೆನಾದರೂ ತೊಗೊಳ್ಬೋದು ಅಥವಾ ಬೆಲ್ಲನಾದರೂ ತೊಗೊಳ್ಬೋದು, ನಿಮ್ಗೆ ಯಾವ್ದು ಇಷ್ಟನೋ ಅದು. ಸೊ ಇದಿಷ್ಟು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ. ಟೀ ಮಾಡಬೇಕಾದ್ರೆ ಒಂದೇ ಸರಿ ಹೈ ಫ್ಲೇಮಲ್ಲಿ ಕೊತ ಕೊತ ಅಂತ ಕುದಿಸ್ಬಾರ್ದು.
ಫ್ಲೇಮನ್ನು ಮೀಡಿಯಮ್ ಅಥವಾ ಸಿಮ್ಮಲ್ಲಿ ಇಟ್ಕೊಂಡು ಸಣ್ಣ ಉರಿಲೇ ಕುದಿಬೇಕು. tea ಪುಡಿ ಹಾಕಿದ ತಕ್ಷಣ ನಿಮಗೆ ಕಲರ್ ಬಿಡ್ತಾ ಇದೆ ಅಂದರೆ ಅದು ಬಣ್ಣ ಮಿಕ್ಸ್ ಆಗಿದೆ ಅಂತ ಹೇಳಿ ಅರ್ಥ. ನೀವೇನಾದರೂ ಒಳ್ಳೆ tea ಕುಡಿಬೇಕು ಅಂತ ಹೇಳಿದರೆ ಒಳ್ಳೆ ಬ್ರ್ಯಾಂಡ್ tea ಪುಡಿಯನ್ನೇ ತೊಗೊಳ್ಳಿ. ಆವಾಗ ರುಚಿ, ಬಣ್ಣ ಎಲ್ಲ ಸ್ವಾದ ಕೂಡ ಚೆನ್ನಾಗಿರುತ್ತೆ. ನೋಡಿ, ಟೀನ ಹೆಚ್ಚು ಕಡಿಮೆ ಒಂದು ಎಂಟರಿಂದ ಹತ್ತು ನಿಮಿಷ ಸಣ್ಣ ಉರಿಲೇ ಕುದಿಸ್ಕೊಳ್ಬೇಕು. ಕುದಿತಾ ಕುದಿತಾ ನೋಡಿ ಅದರ ಥಿಕ್ನೆಸ್ ಬರ್ತಾ ಹೋಗುತ್ತೆ, ಗಟ್ಟಿಯಾಗ್ತಾ ಹೋಗುತ್ತೆ. ಹಾಗೆ ಬಣ್ಣ ಕೂಡ ಬದಲಾಗತ್ತೆ, ಕ್ವಾಂಟಿಟಿಲಿ ಕೂಡ ಕಡಿಮೆ ಅನಿಸುತ್ತೆ, ನಿಮಗೆ ಗೊತ್ತಾಗುತ್ತೆ. ಸೊ ಇಷ್ಟಾದರೆ ಸಾಕು. ಇವಾಗ ಫ್ಲೇಮ್ ಆಫ್ ಮಾಡಿಬಿಟ್ಟು ಶೋರಿಸ್ಕೊಳ್ಳೋಣ. ನೀವೇನಾದರೂ ಬ್ಲೂ ಪ್ಯಾಕೆಟ್ ಹಾಲು ತೊಗೊಂಡು ಮಾಡೋರಾಗಿದ್ದರೆ ನೀರು ಮಿಕ್ಸ್ ಮಾಡೋದು ಬೇಡ. ಆರೆಂಜು ಮತ್ತು ಗ್ರೀನ್ ಪ್ಯಾಕ್ ಹಾಲು ಪ್ಯಾಕೆಟ್ ತೊಗೊಂಡು ಮಾಡೋರಾದರೆ ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊಳ್ಳಿ. ತೀರಾ ಗಟ್ಟಿಯಾದ್ರೂ tea ಅಷ್ಟು ಚೆನ್ನಾಗಿರೋದಿಲ್ಲ. ಮೇಯ್ನ್ ಇವಾಗ ಸೋರಿಸ್ಕೊಂಡಾದ್ಮೇಲೆ ಇನ್ನೊಂದು ಕಪ್ಪು ಅಥವಾ ಬೌಲ ತೊಗೊಂಡು ಎರಡು ಮೂರು ಸರಿ ಈ ರೀತಿ ಮೇಲೆಯಿಂದ ಕೆಳಗೆ ಎತ್ತಾಕೊಳ್ಬೇಕು ಟೀನ. ಅವಾಗ ಒಳ್ಳೆ ಕಲರು ಮತ್ತು ರುಚಿ ಎರಡೂ ಕೂಡ ಬರುತ್ತೆ. ಕಷಾಯ ಆಗಿರ್ಬೋದು, tea ಆಗಿರ್ಬೋದು, ಈ ರೀತಿ ಎರಡು ಮೂರು ಸರಿ ಮೇಲೆಯಿಂದ ಕೆಳಗೆ ಮೇಲೆಯಿಂದ ಕೆಳಗೆ ಎತ್ತಾಕೊಳ್ಬೇಕಾಗತ್ತೆ. ಇವಾಗ ನಮಗೆ ರುಚಿಯಾದಂತಹ masala tea ರೆಡಿ ಆಯಿತು. ಸರ್ವ್ ಮಾಡ್ಕೊಳ್ಳೋಣ. ಯಾರ್ಯಾರು tea ಪ್ರಿಯರಿದ್ದೀರೋ ಸೊ ಅವರೆಲ್ಲರೂ ಕೂಡ ಇದೇ ರೀತಿ ಮಸಾಲ ಪುಡಿಯನ್ನು ಮಾಡಿಬಿಟ್ಟು ಟೀಯನ್ನು ಒಂದ್ಸರಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಸೊ ಈ ರುಚಿಯಾದಂತಹ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.